ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ರಾಷ್ಟ್ರಕವಿ ಕುವೆಂಪು ಅವರ 1974ರಲ್ಲಿ ವಿಚಾರಕ್ರಾಂತಿಗೆ ಆಹ್ವಾನ ಐತಿಹಾಸಿಕ ಭಾಷಣ ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದ ಸಂದರ್ಭ 50ನೇ ವರ್ಷ ಪೂರೈಸಿದೆ. ಈ ಸಂದರ್ಭದಲ್ಲಿ ಕೆಂಗೇರಿ ದೊಡ್ಡಬೆಲೆ ವಿಬಿಎಚ್ಸಿ ವಸತಿ ಸಮುಚ್ಚಯದ ಪ್ರತಿಮೆ ಮುಂದೆ ವಿಚಾರಕ್ರಾಂತಿಯ ಭಾಷಣದ ಸುವರ್ಣ ಸಂಭ್ರಮವನ್ನು ಬೆಂಗಳೂರಿನ 15 ಸ್ಥಳಗಳಿಗೆ ಏಕಕಾಲದಲ್ಲಿ ಹೂಮಾಲೆ ಹಾಕಿ ಪುಷ್ಪನಮನ ಅರ್ಪಿಸುವ ವಿಚಾರಧಾರೆಯ ಕರಪತ್ರಗಳನ್ನು ಸಾರ್ವಜನಿಕರಿಗೆ ಹಂಚುವ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಕನ್ನಡಕ್ಕೆ ಕುವೆಂಪು ಅವರ ಮೊದಲ ತಿರುವು ಕೊಟ್ಟಿದ್ದು ಐರಿಷ್ ಕವಿ ಜೇಮ್ಸ್ ಎಚ್ ಕಸಿನ್ಸ್ ಅವರಿಂದ ಇಂಗ್ಲಿಷ್ನಿಂದ ಕನ್ನಡದಲ್ಲಿ ಬರೆಯಲು ಪ್ರೇರಿತರಾದರು. ವಿಚಾರ ಕ್ರಾಂತಿ ಮತ್ತು ಮಂತ್ರಮಾಂಗಲ್ಯದ ಮೂಲಕ ಕುವೆಂಪು ಅವರು 21ನೇ ಶತಮಾನದ ಯುವ ಪೀಳಿಗೆಗೆ ಅತ್ಯಂತ ಪ್ರಸ್ತುತ ಎನಿಸಿದ್ದಾರೆ. ಅವರ ವಿಚಾರಧಾರೆ ಎಲ್ಲರಿಗೂ ಮನಮುಟ್ಟುವಂತಾದರೆ ಕರ್ನಾಟಕ ವಿಜ್ಞಾನ ಸಮಿತಿಯು ಮಾಡ್ತಿರುವ ಸಮಾರಂಭ ಸಾರ್ಥಕ ಎಂದು ವಿಜಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ವಾದಿರಾಜು ಮಾತನಾಡಿದರು. ಕೆವಿ ಪುಟ್ಟಪ್ಪ ಅವರು ಉಪನ್ಯಾಸಕರಾಗಿ, ಕವಿಯಾಗಿ, ವಿಶ್ವಮಾನವ ರೂಪು ತಾಳಿ ಲೋಕ ಕಲ್ಯಾಣಕ್ಕಾಗಿ ಈ ಜಗತ್ತಿಗೆ ಹಲವಾರು ವಿಚಾರಗಳನ್ನು ನೀಡಿ ಮಂತ್ರಮಾಂಗಲ್ಯ ಒಂದು ಅತ್ಯುತ್ತಮ ಚಿಂತನೆಯ ಎಲ್ಲರೂ ಆಚರಿಸಲೇಬೇಕಾದ ವಿಚಾರ. ಈ ಶ್ರೇಷ್ಠ ಚಿಂತನೆಯನ್ನು ನಾವುಗಳು ಮೆಚ್ಚಿದ್ರೂ ಕೂಡ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ಇಲ್ಲ. ಕುವೆಂಪು ಅವರ ಮಂತ್ರಮಾಂಗಲ್ಯದಂತೆ ಸರಳವಾಗಿ ಮದುವೆ ಮಾಡುವುದು ಅವಮಾನವಲ್ಲ, ಅದು ಒಂದು ಆದರ್ಶ, ಜನರಿಗೆ ಜಾಗೃತಿ ಮೂಡಿಸುವ ಕಾರ್ಯವಾಗಬೇಕಿದೆ ಎಂದ ಜಯಪ್ರಕಾಶ್ ನಾರಾಯಣ್ ವಿಚಾರ ವೇದಿಕೆ ಅಧ್ಯಕ್ಷರಾದ ಬಿಎಂ ಶಿವಕುಮಾರ್ ತಿಳಿಸಿದರು. ಕೆಜೆವಿಎಸ್ ಘಟಕ ಅಧ್ಯಕ್ಷ ಟಿ ಮೋಹನ್ ಮಾತನಾಡಿ, ವಿಶ್ವಮಾನವ ಕುವೆಂಪು ಅವರ ಪುತ್ಥಳಿ ಅಪಾರ್ಟ್ಮೆಂಟ್ ಆವರಣದಲ್ಲಿ ಸ್ಥಾಪಿಸಿರುವುದು ಶ್ರೇಷ್ಠ ಕಾರ್ಯ, ಕರ್ನಾಟಕ ರಾಜ್ಯದಲ್ಲೇ ಇದು ವಿಶೇಷ ಎಂದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ವಾದಿರಾಜ ಪ್ರಾಧ್ಯಾಪಕರು, ಲೇಖಕರು, ಜ್ಞಾನ ವಿಜ್ಞಾನ ಸಮಿತಿಯ ಯಶವಂತಪುರ ಘಟಕದ ಅಧ್ಯಕ್ಷರಾದ ಟಿ ಮೋಹನ್, ಅಪಾರ್ಟ್ಮೆಂಟ್ ಫೆಡರೇಷನ್ ಅಧ್ಯಕ್ಷರು ಮಹದೇವ್ ಮೂರ್ತಿ ಎಚ್ಎಂ, ಕೆಂಗೇರಿ ಶಿಕ್ಷಣ ಸಂಸ್ಥೆಯ ಪ್ರೊಫೆಸರ್ ಶ್ರೀನಿವಾಸಯ್ಯ, ಸಾಮಾಜಿಕ ಕಾರ್ಯಕರ್ತರಾದ ಪ್ರಗತಿ ವೆಂಕಟೇಶ್ ಬಾಬು, ಜಯಪ್ರಕಾಶ್ ನಾರಾಯಣ್, ವಿಚಾರ ವೇದಿಕೆ ಅಧ್ಯಕ್ಷರಾದ ಶಿವಕುಮಾರ್, ಒಕ್ಕಲಿಗ ವೇದಿಕೆ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ, ಕಾರ್ಯದರ್ಶಿ ಯೋಗಾನಂದ, ಗ್ರಾಮ ಪಂಚಾಯಿತಿ ಸದಸ್ಯರು ಸದಾಶಿವ ಹಾಗೂ ಸಮುಚ್ಚಯದ ನಿವಾಸಿಗಳು ಭಾಗವಹಿಸಿದ್ದರು.
ವಿಜ್ಞಾನ ಸಮಿತಿ ಯಶವಂತಪುರದ ಘಟಕ ಇವತ್ತು ಮಾನ್ಯ ಕುವೆಂಪುರವರ ಒಂದು ವಿಚಾರಧಾರೆ 50 ವರ್ಷಗಳ ಹಿಂದೆ ಅವರು ವಿಶ್ವವಿದ್ಯಾನಿಲಯದಲ್ಲಿ ಮಾಡಿದಂಥ ಒಂದು ಭಾಷಣ, ಚಾರಿತ್ರಾರ್ಹವಾದ ಒಂದು ಭಾಷಣದ ಒಂದು ನೆನಪಿಗಾಗಿ ನಾವು ಇವತ್ತು 50 ವರ್ಷಗಳ ನಂತರ ಅವರ ವಿಚಾರಧಾರೆಗಳನ್ನ ಸಮಾಜದಲ್ಲಿ ನೆನಪಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಜ್ಞಾನ ವಿಜ್ಞಾನ ಸಮಿತಿಯು ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಅಂತ ಅಂದರೂ ನಾನಾದರೂ ಭಾವಿಸ್ತೇನೆ. ಬಂಧುಗಳೇ,
ಇವತ್ತು ನಿಮ್ಮ ಈ ಬಹು ಮಹಡಿಗಳ ಮನೆಯಲ್ಲಿ 50ನೇ ವರ್ಷದ ಸಂಭ್ರಮವನ್ನ ಆಚರಿಸ್ತಾ ಇದ್ದೀರ. ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂಥದ್ದು. ಅಂದರೆ ಅವತ್ತಿನ ಸಂದರ್ಭದಲ್ಲಿ ಘಟಿಕೋತ್ಸವದಲ್ಲಿ ಪುಟ್ಟಪ್ಪನವರು ಮಾತನಾಡಿದಂತಹ ಆ ವಿಚಾರವನ್ನ ಇವತ್ತಿಗೂ ಸಹ ಎಲ್ಲ ಕಡೆನೂ ನೆನಪಿಸಿಕೊಳ್ಳುವಂತಹ ಕೈಂಕರ್ಯವನ್ನ ಮಾಡ್ತಾ ಇರುವಂಥದ್ದು ಬಹಳ ಸಂತೋಷ. ಈ ಸಂಭ್ರಮವನ್ನ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯವರು ಯಶವಂತಪುರ ವಿಧಾನ ಕ್ಷೇತ್ರದ ಪ್ರದೇಶಕ್ಕೆ ಬರುವಂತಹ ಆ ಪ್ರದೇಶದ ಅಧ್ಯಕ್ಷರಾದಂತಹ ಮೋಹನ್ ಅವರು ಸದಭಿರುಚಿಯಿಂದ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಗೆಳೆಯರಾದಂಥ ಶ್ರೀನಿವಾಸ್ ಸರ್ ಅವರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ಜೊತೆಗೆ ಇಲ್ಲಿ ಮಹಾದೇವಮೂರ್ತಿ ಅವರಿದ್ದಾರೆ, ಮಧುಸೂದನ್ ಅವರಿದ್ದಾರೆ, ವೆಂಕಟೇಶ್ ಬಾಬು ಅವರಿದ್ದಾರೆ. ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಸಾಕಷ್ಟು ಸರ್ವೋದಯ ಮಿತ್ರರಲ್ಲಿದ್ದೀರಾ, ಗರುಡಾಚಾರ್ಯರಿದ್ದಾರೆ, ನಮ್ಮ ಹಳೆಯ ಸ್ನೇಹಿತರು, ಅವರ ಹೆಸರು ನೆನಪಿಲ್ಲ, ಜನಾರ್ದನ್ ಅವರಿದ್ದಾರೆ. ತಮ್ಮೆಲ್ಲರಿಗೂ.